ಹಲೋ ನಮಸ್ತೆ, welcome.
ಆವಾಗ
ಗಡ ಹಬ್ಬ.
ಹೇಳಿ.
ಸ್ಟಾರ್ಟ್ ಬನ್ಲೆ.
ಗಾಡಿ ಗಾಡಿ ಗಾಡಿ.
ಹಾಯ್ ಹಲೋ ನಮಸ್ತೆ, welcome back to Chaya Chandan YouTube channel. ಇವತ್ತಿನ ಬ್ಲಾಗ್ ಎಂತ ಅಂದ್ರೆ, ಇವತ್ತು ನಮ್ಮ ಮನೆ ಮಾಡಿ ಎರಡನೇ ವರ್ಷ, ಬಟ್ ಮೂರನೇ. ಹಾಯ್ ಹಲೋ ನಮಸ್ತೆ, welcome back to Chaya Chandan YouTube channel. ಇವತ್ತಿನ ಬ್ಲಾಗ್ ಎಂತ ಅಂದ್ರೆ, ನಮ್ಮ ಮನೆ ಆಯ್ತು ಎರಡನೇ ವರ್ಷ, ಮೂರನೇ ವರ್ಷದ ಪೂಜೆ. ಅದೇ ಪ್ರಯುಕ್ತ ಎಲ್ಲರೂ ರೆಡಿ ಆಯ್ತು. ಇವತ್ತು ಸತ್ಯನಾರಾಯಣ ಪೂಜೆ, ಗಣಹೋಮ, ವಸಂತ ಇತ್ತು. ಆಲ್ರೆಡಿ ವಸಂತ ಮುಗ್ದಿತ್ತು. ವಸಂತ ವಿಡಿಯೋನ ಇದ್ರ ಜೊತೆನೆ ಹಾಕ್ತಾ ಡೆಕೋರೇಷನ್ ಎಲ್ಲ. ಫಸ್ಟ್ ನಮ್ ಡ್ರೆಸ್ ಎಲ್ಲ ತೋರಿಸು. ನಾನ್ ಸೀರೆ ಕಾಣಿ ಇನ್ನು ಸರ ಎಲ್ಲ ಹಾಯ್ಕೊಂಡ್ಲ, ಸರ ಎಲ್ಲ ಹಾಯ್ಕೊಂಡು ಹೇರ್ ಸ್ಟೈಲ್ ಎಲ್ಲ ಎಂತ ಮಾಡ್ಕೊಂಡ್ಲ, ಪುರ್ಸೊತ್ತಿಲ್ಲ, ಬೇಗ ಬೇಗ ಆಯ್ತು.
ನಮ್ ತೋರ್ಸ್ಬೇಡಿ.
ಯಾರ್ ಸೀರೆ ಚಂದ ಇತ್ತು, ಯಾರ್ ಚಂದ ತೋರ್ಸಿದ್ರು ಕಮೆಂಟ್ ಮಾಡಿ. ಅಮ್ಮ ಅಮ್ಮ ಕಣೆ, ಅಮ್ಮ ಫುಲ್ ಮಿಂಚಿ. ಇವ ತಮ್ಮ.
ನಾನೆಲ್ಲ ಕಪ್ಪಿದ್ದೀನಿ, ಬ್ರೌನಿ ನಾನು.
ಎಂತ ಕೂಡ ಒಂದ್ ಪೂಜೆ ದಿವಸನು ಲೇಸ್ಟಿಗೆ ಇಷ್ಟು ಹುಡ್ಕೊಂಬಕತ್ತಿಲ್ಲ.
ಎಷ್ಟು ಅಗ್ನಿಕ ಟ್ಯಾಕ್ಸಿ ಕೊಡ್ಲಿಕ್ಕೆ ನಾವು ಬಡವರು, ನಮ್ಮ ಹತ್ರ ಏನಿಲ್ಲ.
ಇವತ್ತಿದ್ದು ಡೆಕೋರೇಷನ್ ರಾತ್ರಿ ಏಳು ಗಂಟೆವರೆಗೆ ಮಾಡೋದು. ಇನ್ನು ಸತ್ಯನಾರಾಯಣ ಸ್ವಾಮಿ ಪೊಟಕಲ್ಲ ಇದಾಯಿಲ್ಲ. ಮಿಥುನ. ಪಾನಕದ ಕಾರ್ಯಕರ್ತರು ಮಿಥುನ್ ಪೂಜಾರಿ.
ಚಿನ್ನಿ ಇಲ್ವಾ? ಡಿಂಪಿ ಇಲ್ವಾ?
ಕೆಳಗೆ ಸತ್ಯನಾರಾಯಣ ಪೂಜೆ, ಅಮ್ಮಂಗಿ ಸತಿ ಮೇಲ್ ಗಣಹೋಮ ಮಾಡ್ಕೊಂಬ್ರು. ಸೊ ಮೇಲ್ ಗಣಹೋಮ ಮಾಡ್ತಿತ್ತ. ಅಜ್ಜ ಆಂಟಿ ಎಲ್ಲ ಇಲ್ಲಿ ಕುತ್ಕೊಂಡಿರು. ದಡಮ್ಮ, ಮಾಯಿ, ಚೈತ್ರ,
ಆಚಾರ್ಯ ಮುಖೇನ ಕಾರಯಿಷ್ಯೆ.
ನಾನು, ಸ್ಫೂರ್ತಿ, ಡಿಂಪಿ, ಸ್ಫೂರ್ತಿ.
ಆಗಮನಾರ್ಥಂ ದೇವಾನಾಂ ಗಮನಾರ್ಥಂ ಪರಮಾತ್ಮ ತಂಡಿಲೋಲೇಖನಾದಿ
ಹಾಯ್ ಮಾಡ, ಹಾಯ್ ಹಾಯ್ ಮಾಡೆ. ಹಾ, ಗುಡ್. ಎಂತ ಮಾಡ್ತಿದ್ದೆ ಒಬ್ಬಳೆ?
ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಷಾಃ. ಗೋಬ್ರಾಹ್ಮಣೇಭ್ಯೋ, ಈಗ ಅಕ್ಷತೆಗಳೆಲ್ಲ ಹಿಡ್ಕೊಳ್ಳಿ. ಗೋಬ್ರಾಹ್ಮಣೇಭ್ಯೋ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ. ಪೃಥಿವೀ
ಜಸ್ಟ್ ಈಗ ಗಣ ಹೋಮ ಆಯ್ತು. ಆಗ್ತಾ ಇಲ್ಲ ಈ ಶಕಿಗೆ. ಹೋಮದ ಮುಂದೆ ಕುಂತ್ಕೊಂಬಿ ಅದಕ್ಕೆ ಒಂದ್ ಎರಡು ನಿಮಿಷ ಕೂಲರ್ ಹತ್ರ ಚೂರ್ ಗಾಳಿ ತಗೊಂಡು ಹಬ್ಬ ಕಣ್ಣೆಲ್ಲ ಉರಿತಿತ್ತು. ರಾತ್ರಿ ಬೇರೆ ಲೇಟ್ ಆಯ್ತು ಮಲ್ಕೊಂಬತ್ತಿಗೆ. ಅಮ್ಮ ಕಣಿ, ಅಮ್ಮ ಫುಲ್ ಬೆವೂತಿ ಹೋಯ್ದಳು. ಅಮ್ಮ ಹೋದಳು ಪಾಪ. ಸಮ್ಮ ಇಷ್ಟೋ ತನಕ ವಿಡಿಯೋ ಮಾಡಿ ಈಗ ರೆಡಿ ಅಪ್ಪಕ್ ಹೋದಳು ಪಾಪ. ನಾವ ಫಸ್ಟ್ ರೆಡಿ ಅಪ್ಪ ಕಡೆ ವಿಡಿಯೋ ಮಾಡುವಂತಿದ್ದವಳು. ವಿಡಿಯೋ ಎಲ್ಲ ಮಾಡಿ ಈಗ ರೆಡಿ ಅಪ್ಪ ಹೋದ ಪಾಪ. ಬರ್ತಾಳು. ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಯ್ತು ಕೆಳಗೆ. ಹೋಗ ಬನ್ನಿ.
ಕಮಲಾಯೇ ನಮಃ, ಸೋಮಾಯೇ ನಮಃ, ಚಂಡಿಕಾಯೇ ನಮಃ, ಸತ್ಯಪವಿತ್ರಾಯ ನಮಃ, ಸತ್ಯಮಂಗಲಾಯ ನಮಃ, ಸತ್ಯಗರ್ಭಾಯ ನಮಃ, ಸತ್ಯಪ್ರಜಾಪತಯೇ ನಮಃ, ಸತ್ಯವಿಕ್ರಮಾಯ ನಮಃ, ಸತ್ಯಸಿದ್ಧಾಯ ನಮಃ, ಸತ್ಯಾಚ್ಯುತಾಯ ನಮಃ, ಸತ್ಯವೀರಾಯ ನಮಃ, ಸತ್ಯ ಜಯ ಜಯ ಜಯ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪುರುಷೋತ್ತಮ. ಪುರುಷ ನಮಸ್ಕಾರ. ಸಿಂಹಿಕೇಯಃ ವಿಪುಲಯಶತರಾ ಕೇತುರಾ ಚಂದ್ರತಾರಂ ಮಹಾಗಣಪತಿ ಪ್ರಸಾದ.
ಈಗ ನಾವು ಪ್ರಸಾದ ಕೊಡುಕೆ ಇವ್ರು ಮೂರ್ ಜನ ಅನ್ಕೊಳ್ಸಿದ್ದೆ. ಹಾಯ್ ಮಾಡಿ. ಇವತ್ತಿನ ಖಾಲಿ ಮಾಡ್ತೀರಾ, ಮತ್ತೆ ಯಾರಿಗಾರು ಕೊಡ್ತೀರಿಯಾ? ಆ ಅಷ್ಟೇ ಪೂಜೆ ಐತಿ. ಇವಳು ಪೂಜಾ ಕಣದ್ಕಿಂತ ಬರೀ ವಿಡಿಯೋ ಮಾಡ್ಕೊ ಫೋಟೋ ತಕ ಬಂದದ್ದೇ ಜಾಸ್ತಿ.
ವಿಡಿಯೋ ಮಾಡಿದ್ದ ನಾವು.
ಯಬ್ಬ ಸಮ್ಮ ವಿಡಿಯೋ ಮಾಡ್ಲ್ಯಾ? ಎಷ್ಟ್ ಮಾಡ್ದ ಸಮ್ಮ? ಒಂದ್ ಸಾವಿರ ಮಾಡ್ಲ್ಯಾ ವಿಡಿಯೋ? ಅಲ್ಲ ಚಿನ್ನಿ, ಜಾಸ್ತಿ ಮಾಡಿದೆ.
ಸಾವಿರಕ್ಕಿಂತ ಜಾಸ್ತಿ ವಿಡಿಯೋ ಮಾಡಿ. ಇಲ್ಲ ಇಲ್ಲ, ಸಾವಿರ ಒಂದು ಒಂದು ಫಿಫ್ಟಿಗಿಂತ ಜಾಸ್ತಿ ಮಾಡಿ.
ಹಾ, ಲೆಕ್ಕ ಹಾಕಿ ನಾನ್ ವಾಯ್ಸ್ ಕೊಡ್ತೆ ಈ ವಿಡಿಯೋ ಲೆಕ್ಕ ಹಾಕಿ.
ಮಾಡ್ತಾರೆ ಮಾಡ್ತಾರೆ.
ಬೊಫೆ ಐಟಮ್ ಎಲ್ಲ ಬಂದಿತ್ತು ಅಂತ ಬರ್ಕೊಂಡು. ಇದೆಂತ ಲಾಡು, ಮಜ್ಜಿಗೆ, ಪಾಯಸ, ಇದೆಂತ ಹುಳಿ, ಇದು ರಸಂ,
ಇದು ವೈಟ್ ರೈಸ್, ಇದು ಪನ್ನೀರ್ ಕುರ್ಮಾ, ಗೀ ರೈಸ್.
ವೈಟ್ ರೈಸ್, ಪನ್ನೀರ್, ಗೀ ರೈಸಾ? ಗೀ ರೈಸ್ ಅದಕ್ಕಿಂತ ಇಂಪಾರ್ಟೆಂಟ್ ಇದೆ ಗೀ ರೈಸ್.
ಹೌದಂತೆ.
ಇವನು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳೋಕ್ ಆಟ ಇಲ್ಲ. ಇದೆಂತ ಹಪ್ಳ?
ಚೂರ ಸ್ವಲ್ಪ ಅಷ್ಟು ಬೇಡ, ತಡ್ಕ ಅಷ್ಟು ಬೇಡ.
ಆಂಟಿ ಮಿಸಾಲೆ ಹುಡುಕಲ್ಲ ರೆಡಿ ಮಾಡ್ತಿದ್ದಾಳಲ್ಲ.
ನಾನು ಎಂತ, ನಾನು ಇಂಪಾರ್ಟೆಂಟ್ ಅಲ್ಲ.
ಇಂಪಾರ್ಟೆಂಟ್ ಇಂಪಾರ್ಟೆಂಟ್. ಇದು ಬಜ್ಜಿ, ಬಜ್ಜಿ ಪಲ್ಯ.
Hi friends,
ಕೆಲ್ಸಕ್ ಜನ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಕುರ್ಚಿ ಜೋಡಿಸಿದಾಗ ಅಂತ ಹೇಳ್ಕೊಡ್ತಾ ಇದ್ದೀವಿ ನೋಡಿ. ಕುರ್ಚಿ ಯಾರು ನಕ್ಕ ಬರ್ಬೇಕು ಫಸ್ಟಿಗೆ, ಆಮೇಲೆ ಹಂಗೆ ಒಂದೊಂದು ತೆಗ್ದು ಇಡ್ಬೇಕು,
ಮೇಲೆ ಕುರ್ಚಿ ತಂದು ಹಿಂಗಿಡ್ಬೇಕು.
ಹೀಗೆ ಇಡ್ಬೇಕು. ಎಂಟು ಗಂಟೆಗೆ ಹೇಳ್ಬೇಕು, ಎಂಟು ಗಂಟೆಗೆ ಎದ್ದು
ಎಂಟು ಗಂಟೆ ದೇವಸ್ಥಾನಕ್ಕೆ ಬಂದ್ ಆರ್ ಗಂಟೆಗೆ ಬಂತ ಅಂತ ಹೇಳ್ಬೇಕು.
ಬೇಗ ಬಂದ ಐದು ಗಂಟೆ
ಎಲ್ಲ ಐದ್ ಗಂಟೆ ಬರಲ್ಲ, ಸುಳ್ಳು ಸುಳ್ಳು ಹೇಳ್ಬೇಡ.
ಏ ಫ್ಯಾಕ್ಟ್ರಿಗಳ
ಐದು ಗಂಟೆ ಬಂದ.
ನಾನೇ ಆರ್ ಗಂಟೆಗೆ ಎದ್ದಿದ್ದಿ, ಸುಳ್ಳು ಸುಳ್ಳು ಹೇಳ್ತಾ ಕಡ.
ನಾನು ಎಫ್ ಸಿ ಮಾತು
ಅದೇ ಹೇಳದ್ ನಾನು.
ನಾನು ಹತ್ರ ಆತಿಲ್ಲ ಸ್ಪಾಟ್ ಅಲ್ಲಿ.
ಇಲ್ಲ ಅಂದಿಡಿ.
ಸೋನಿ ಎಲ್ಲಿದ್ದಾಳಕ್ಕ?
ಹಾಯ್ ಮಾಡುನು.
ಹಾಯ್, ನಮ್ಮ ಚಾನೆಲ್ subscribe ಮಾಡಿ.
ಎಂತ ಇದೆಂತ ಕುರಿಯಾ ನೀನು? ಕುದುರೆಯಾ?
ನೀ ಕುದ್ರಿಯಾ? ನೀ ಕುದ್ರಿಯಾ? ಕುದ್ರಿ ಕುದ್ರಿ.
ಪ್ರಿಯ ಯಾರಿಗೆಲ್ಲ ಗೊತ್ತಿತ್ತು ಹೇಳಿ ಕಮೆಂಟ್ ಮಾಡಿ. ಪ್ರಿಯನು ಫುಲ್ ಫೇಮಸ್ ಇದ್ದಾಳೆ ಇನ್ಸ್ಟಾದಲ್ಲ ಅಲ್ಲ ಪ್ರಿಯಾ, ಒಳ್ಳೆ ಮಿಲಿಯನ್ ಮಿಲಿಯನ್ ನೋಡತ್ತ.
ನಮಸ್ಕಾರ ತಿಂತಾಳಿಲ್ಲ ಕಂಡ.
ಹಸುವಾತಿತ್ತು ಬೆಳಗ್ಗೆ ತಿಂದು ತಿಂದು
ಹಂಗ್ ಮಾಡು ಬೇಡ ಸಣ್ಣ, ನೀ ಹಂಗೆ ಇದ್ದೆ.
ತಗೊಳ್ವಾ ಕಮಾನ್
ಇದೆ.
ಬಡಿಸ್ತಿತ್ತೆಲ್ಲ ಈಗ ಒಟ್ಟಿಗೆ ಫುಲ್ ಅಲ್ತರ್ ಫ್ಯಾಮಿಲಿ ಹೆಣ್ಮಕ್ಳು ಪೂರ ಗಂಡ್ಮಕ್ಳನ್ನ ಹಾಕಿದ್ದು, ಮತ್ತೆಲ್ಲ ಹೆಣ್ಮಕ್ಳು ಬಳಸ್ತೀವಿ. ಅಲ್ತರ್ ಮನೆಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ತೋರಿಸ್ತೀವಿ. ಫಸ್ಟ್ ಜನ ಕಮ್ಮಿ ಇದ್ರ ಅಂತಕ್ಕಂಥ ನಮ್ಮನೆಗೆ ಒಂದು ರಿಸೆಪ್ಷನ್ ಇತ್ತು, ಹೆಚ್ಚಿನ ಪ್ರಸಾದ ತಕೊಂಡ್ ರಿಸೆಪ್ಷನ್ಗೆ ಹೋಯ್ರ. ಇಲ್ಲಾಂದ್ರೆ ಫುಲ್ ಜನ, ಒಳ್ಳೆ ಆತಿತ್ತು, ಖುಷಿ ಆತಿತ್ತು. ಇವತ್ತೆಂತ ಬೋರ್ ಬೋರ್ ಅನ್ನೋ ಸ್ವಲ್ಪ.
ಚಾನಲ್ ಇವಳದ.
ಅಲ್ಲ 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 ನಿನ್ನೆಲ್ಲ ಮಾತಾಡ್ಸೋದು ಹೆಂಗೆ, ಇವ ತುಂಬಾ ಜನ ಬಂದು ಮಾತಾಡ್ತಾರೆ, ಅದು ಖುಷಿ ಆತು.
ಚಾನಲ್ ಪೌಡರ್ ನಮ್ಮನ್ನ ಎಷ್ಟು ಜನ ಮಾತಾಡ್ಸೋದಿಲ್ಲ ಮಿಥುನ. ಕೊಡೇಶ್ವರ ಪ್ಯಾಟಿ ಹೊಯ್ಕನಿಲ್ಲ ನಾವು.
ಅದೇ ಖುಷಿ ಆತು, ಬಂದ್ ಮಾತಾಡ್ಸ್ರಲ್ಲ ಅದು ಖುಷಿ ಆತು.
ನೀ ನೀ ನೀನ್ ಸೆಲ್ಬೇಟ್ರಿಯಾ?
ಹಾ, ಸೆಲೆಬ್ರೇಟ್ರಿ ಸೆಲೆಬ್ರೇಟ್ರಿ.
ಇವಳು ಸೆಲ್ಬೇಟ್ರಿ.
ಅಲ್ಲ, ಅವ್ಳು ಪೌಡರ್, ಚಾನಲ್ ಪೌಡರ್ ಅವಳು.
ನೀ ಚಾನಲ್ ಪೌಡರಾ? ನಾವಿಬ್ರೆ ಎಣ್ಣೆ ಮಾಡೋದು ಅಲ್ಲ.
ಇವಳು ಸ್ವಲ್ಪ ಟೈಮ್ ಇವಳು ನಮ್ ಕ್ಯಾಮರಾಮನ್, ಇವಳು ನಮ್ ಕ್ಯಾಮರಾಮನ್, ಅವಳು ನಮ್ ಕ್ಯಾಮರಾಮನ್, ಇವಳು ನಮ್ಮ ನಮ್ ಟೀಮಾಗೆ ಇಲ್ಲ ಒಟ್ಟ ಹೈಕೊಂಡದ್ದು. ಅವನ್ ತಮ್ಮನೆಲ್ಲ ಎಡಿಟರ್.
ಎಡಿಟ್ ಆಗ್ತ ಕಾಣ್ತಿ.
ಇಲ್ಲ ಇಲ್ಲ ಇಲ್ಲ, ಇವಳು ನಮ್ಮ ಎಡಿಟರ್. ಸಣ್ಣ ಕೆಲವು ಸತಿ ವಿಡಿಯೋ ಬರ್ತಾ ಕೆಲವು ಸತಿ
ಇವರು ಜೀವನ್.
ಕಣಿ ಗೋಡಂಬಿ ಎಲ್ಲ ಹೆಕ್ಕಂತಿ ಹೆಕ್ಕಿ ಮೇಲ್ ಮೇಲ್ ಇಡ್ತಿದ್ದಾಳೆ. ಆಗಳಿಂದ ಒಂದೊಂದೇ ಬೈಕಂತಿದ್ದಾಳೆ ಒಂದೊಂದು.
ಎಲ್ಲ ಒಂದೇ ತಿಂದದ್ದು ನಾನು.
ಹಾ, ಆ ಎಷ್ಟು ಹೇಳು ಹೇಳು.
ಇವತ್ತಿದ ವಿಡಿಯೋ ಫುಲ್ ಮನೆ ಪೂಜೆದ ಬ್ಲಾಗ್ ಆಗಿರುತ್ತೆ. ಸತ್ಯನಾರಾಯಣ ಪೂಜೆ, ಗಣ ಹೋಮದದ್ದೆಲ್ಲ ಬ್ಲಾಗ್ ಹಾಕಿದೆ. ಬಟ್ ಬ್ಲಾಗ್ ಸೀರಿಯಲ್ ಎಂಡ್ ಮಾಡೋಕ್ಕಾಗಿಲ್ಲ, ಫುಲ್ ಸುಸ್ತಾಯ್ತು, ಸಾಕಾಯ್ತು. ಫ್ರೆಂಡ್ಸ್ ಎಲ್ಲ ಬಂದಿದ್ದಿರೋರ್ನೆಲ್ಲ ಮಾತಾಡ್ಸೋದ್ರಂಗೆ ಸಾಕಾಯ್ತು. ಸೊ ಡ್ರೆಸ್ ಚೇಂಜ್ ಮಾಡಿ ಬಂದೆ, ಈಗ ಬ್ಲಾಗ್ ಎಂಡ್ ಮಾಡುವ ಅಂದ್ರೆ. I hope ನೀವೆಲ್ಲರೂ ಈ ವಿಡಿಯೋ ಇಷ್ಟಪಟ್ಟಿರ್ತೀರಿ ಅನ್ಕಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತಾರೆ ತನಕ ಬಾಯ್ ಬಾಯ್.